ओं नम प्रणवाताय शुद्धजमूर्त निर्मलाय प्रशाताय दक्षिणाूर्त नम अत्यलं मतस कुसुम प्रकाश दिग्वासुम गभूषणभूषितांगं विसृस्तस्तेशयताक्ष स्मरा मनसानवनीतह सदाशुसमंभा शंकरचार्य मध्यमा अस्मदाचार्यपर्यता वंदे गुरपुरंपरां ನಮ್ಮ ನಾಲ್ಕರನೇ ಚಾತುರ್ಮಾಸ್ಯದ ಎಲ್ಲ ಧಾರ್ಮಿಕ ಸಾಂಸ್ಕೃತಿಕ ಇನ್ನಿತರ ಎಲ್ಲ ಕಾರ್ಯಕ್ರಮಗಳ ಸಮಾರೋಪ ಸಮಾರಂಭ ಸನ್ನಿಧಿಯಲ್ಲಿ ಸಂಪನ್ನಗೊಳಿದಾಯಿದೆ ಬೆಳಗ್ಗೆ ಈ ಬಾರಿಯ ಹೊಸ ಪರಿಕಲ್ಪನೆಯೊಂದಿಗೆ ಪ್ರಾರಂಭವಾದಂಥ ಅರವತ್ತು ದಿನಗಳ ಅಖಂಡ ಭಜನಾ ಸಂಕೀರ್ತನೆಯ ಸಮಾರೋಪ ಸಮಾರಂಭ ಕನ್ಯಾಡಿ ಶ್ರೀಗಳ ಒಂದು ಉಪಸ್ಥಿತಿಯಲ್ಲಿ ಅದು ನೆರವೇರಿದೆ ಆ ನಂತರದಲ್ಲಿ ಇವತ್ತು ಚಾತುರ್ಮಾಸದ ಮಂಗಲೋತ್ಸವ ಸಲುವಾಗಿ ಸಮಾರೋಪ ಸಮಾರಂಭ ಇವತ್ತಿಲ್ಲಿ ನಡೀತಾ ಇದೆ ಈಗಾಗಲೇ ಎಲ್ಲ ಗಣ್ಯರು ಕೂಡ ಅದರ ಬಗ್ಗೆ ಅವರ ಅಭಿಪ್ರಾಯಗಳನ್ನು ತಿಳಿಸಿದರು ಕಳೆದ ನಾಲ್ಕು ವರ್ಷಗಳಿಂದ ಅತ್ಯಂತ ಉಚಿತವಾಗಿ ಧಾರ್ಮಿಕ ಸಾಂಸ್ಕೃತಿಕ ಮತ್ತು ಅನ್ನದಾನಗಳೊಂದಿಗೆ ಈ ಚಾತುರ್ಮಾಸ್ಯ ನಡೀತಾ ಬರ್ತಾ ಇರೋದು ಶ್ರೀದೇವರ ಒಂದು ಅನುಗ್ರಹ ಮತ್ತು ಗುರುಪರಂಪರೆಯ ಒಂದು ಅನುಗ್ರಹ ಅದೇ ರೀತಿಯಲ್ಲಿ ಇವತ್ತಿನ ಈ ವರ್ಷದ ಚಾತುರ್ಮಾಸ್ಯ ಕೂಡ ಬಹಳಷ್ಟು ಜನರ ಒಂದು ಪಾಲ್ಗೊಳ್ಳುವಿಕೆಯಿಂದ ಅರವತ್ತು ದಿನಗಳ ಕಾಲ ನಡೆದಿರುವುದು ನಮಗೂ ಸಂತೋಷವನ್ನು ಇವತ್ತು ಈ ಸಮಾರೋಪ ಸಮಾರಂಭದಲ್ಲಿ ಇನ್ನಷ್ಟು ಅದಕ್ಕೆ ಮೆರುಗು ಬರುವಂತೆ ನಮ್ಮ ಮಠದ ಬಹಳ ಪ್ರೀತಿ ಪಾತ್ರ ಕಲಾವಿದರಾದಂಥ ಭಗವತರೂ ಆದಂಥ ಶ್ರೀ ದಿನೇಶ್ ಅಮ್ಮಣ್ಣ ಅಂತೆಯೇ ಇನ್ನೊಬ್ಬ ಮಠದ ಕಲಾವಿದ ಹಿರಿಯ ಗುರುಗಳ ಕಾಲದಿಂದಲೂ ಅತ್ಯಂತ ಮಠಕ್ಕೆ ಪ್ರಿಯವಾದಂತಹ ಕಲಾವಿದರಾದಂಥ ಶ್ರೀ ಜಬ್ಬಾರಸಮ ಸಂಪಾಜಿ ಇವರಿಗೆ ಕರ್ನಾಟಕ ಯಕ್ಷಗಾನ ಅಕಾಡೆಮಿಯ ಇಪ್ಪತ್ತ ಮೂರನೇ ಸಾಲಿನ ಗೌರವ ಪ್ರಶಸ್ತಿ ಸಂದ ಒಂದು ಕಾರಣದಿಂದ ಇವತ್ತು ವೇದಿಕೆಯಲ್ಲಿ ಪ್ರಸಾದವನ್ನು ನೀಡಿ ಗೌರವಿಸ್ತಾ ಇದ್ದೇವೆ ಈಗಾಗಲೇ ಅವರ ಬಗ್ಗೆ ಅಭಿನಂದನೆಯ ಮಾತುಗಳಲ್ಲಿ ಮತ್ತು ಡಾಕ್ಟರ್ ಟಿ ಶಾಂಬಟ್ ಅವರು ಎಲ್ಲರೂ ಆ ಮಾತುಗಳಲ್ಲಿ ಅವರ ಬಗ್ಗೆ ತಿಳಿಸಿದರು ಬಯಲಾಟ ಯಕ್ಷಗಾನ ಅಕಾಡೆಮಿ ಅವರನ್ನು ಗುರುತಿಸಬೇಕಿದ್ರೆ ಖಂಡಿತವಾಗಿಯೂ ಅವರ ಬಗ್ಗೆ ನಾವು ಇನ್ನಷ್ಟು ಮಾತಾಡುವಂಥ ಅಗತ್ಯವಿರುವುದಿಲ್ಲ ಆ ನಿಟ್ಟಿನಲ್ಲಿ ಅವರ ಕಲೆಯನ್ನು ಅವರು ಈ ಕಲೆಗೆ ನೀಡಿರುವಂಥವರ ಸೇವೆಯನ್ನು ಗುರುತಿಸಿ ಇವತ್ತು ಆ ಪ್ರಶಸ್ತಿಯನ್ನು ನೀಡಿದ್ದಾರೆ ಶ್ರೀ ದಿನೇಶ್ ಅಮ್ಮಣ್ಣರು ದಿನ ಮೇಳ ಪ್ರಾರಂಭ ಆಗುವ ಮೊದಲೇ ಮಠಕ್ಕೆ ಆತ್ಮೀಯರಾಗಿ ಶ್ರೀಗಳವರಿಗೆ ಅತ್ಯಂತ ಪ್ರಿಯರಾಗಿ ಮಠದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿಕೊಂಡು ಆ ನಂತರದಲ್ಲಿ ಹದಿನೈದು ವರ್ಷಗಳ ಕಾಲ ತಿರುಗಾಟ ಮಾಡಿದಂಥ ಮೇಳದಲ್ಲಿ ಹದಿನೈದು ವರ್ಷಗಳ ಕಾಲ ಕೂಡ ಭಾಗವತರಾಗಿ ಸೇವೆಯನ್ನು ಸಲ್ಲಿಸಿದವರು ಭ್ರಹ್ಮಿಕ ಸ್ವಾಮೀಜಿಯವರಿಗೂ ಅತ್ಯಂತ ಪ್ರಿಯರು ಆ ರೀತಿಯಲ್ಲಿ ಪೂರ್ವಾಶ್ರಮದಿಂದಲೂ ನಮಗೂ ಅತ್ಯಂತ ಪ್ರಿಯರಾದಂಥ ಭಾಗವತರು ಯಾಕಂದರೆ ಕೆಳವಿಂದಲೇ ನಾವು ಕೇಳಿಕೊಂಡು ಬೆಳೆದದ್ದು ಅಮ್ಮಣ್ಣಯ್ಯರು ಪದ್ಯಾಣ ಹಳ್ಳರ ಭಾಗವತಿಕೆಯನ್ನು ನಾವು ಮಠದಲ್ಲಿ ಕೇಳಿಕೊಂಡು ಬೆಳೆದವರು ಆ ರೀತಿಯಲ್ಲಿ ಮಠದೊಂದಿಗೆ ನಿಕಟ ಸಂಪರ್ಕವನ್ನು ಇಟ್ಕೊಂಡಂಥ ದಿನೇಶ ಅಮ್ಮಣ್ಣರಿಗೆ ಅವತ್ತಿಗೆ ಪ್ರಶಸ್ತಿ ಬಂದಿರೋದು ನಮಗೂ ಮಠಕ್ಕೆ ಭಾಳಷ್ಟು ಹೆಮ್ಮೆಯ ವಿಷಯ ಅವರನ್ನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೇವೆ ಅಂತ ಇನ್ನೊಬ್ಬ ಕಲಾವಿದ ಸಂಪಾಜಿ ಅವರು ಈಗಾಗಲೇ ಅವರೇ ಅವರ ಮಾತನ್ನು ತಿಳಿಸಿದಂತೆ ಹಲವಷ್ಟು ವರ್ಷಗಳಿಂದಲೇ ಮಠದ ಸಂಪರ್ಕವನ್ನು ಹೊಂದಿಕೊಂಡು ಪೂಜ್ಯ ಶ್ರೀಗಳವರಿಗೆ ಪ್ರೀತಿಪಾತ್ರರಾಗಿ ಸ್ವಾಮೀಜಿಯವರು ಎಡನೀರು ಮತ್ತು ಎಡನೀರನ್ನು ಹೊರತಾಗಿ ಬೇರೆ ಊರುಗಳಲ್ಲಿ ಕೂಡ ಚಾತುರ್ಮಾಸ ಮಾಡುವಾಗ ಯಕ್ಷಗಾನ ಸಪ್ತಾಹಗಳನ್ನು ಅವರು ನೆರವೇರಿಸ್ತಾ ಬರ್ತಾ ಇದ್ದರು ಅದೊಂದು ರೂಢಿಯಾಗಿತ್ತು ಅಂಥ ಸಂದರ್ಭದಲ್ಲಿ ಹೊರಗಡೆ ಯಕ್ಷಗಾನ ಸಪ್ತಾಹಗಳಾದ ಸಂದರ್ಭದಲ್ಲಿ ಕೂಡ ಅದು ಕುಮಟ ಇರ್ಬೋದು ಬೆಂಗಳೂರಿರ್ಬೋದು ಜಬ್ಬಾರ್ ಸಮ ಅವ್ರನ್ನು ಭರಿಸಿಕೊಂಡು ಅಲ್ಲಿ ಅವ್ರಿಗೆ ಸೇವೆ ಮಾಡುವಂಥ ಅವಕಾಶಗಳನ್ನು ನೀಡ್ತಾ ಇದ್ದರು ಅದಕ್ಕೆ ಕಾರಣ ಅವರಲ್ಲಿರುವಂಥ ಆ ಕಲೆ ಅವರ ಸಾಧನೆ ಮತ್ತು ಅವರು ಆ ಕ್ಷೇತ್ರಕ್ಕೆ ನಡೆದಂಥ ಒಂದು ಸೇವೆ ಈಗಾಗಲೇ ಅವರ ಮಾತುಗಳಲ್ಲಿ ಅದು ಎಲ್ಲರಿಗೂ ಅದು ಗೊತ್ತಾಗಿದೆ ಯಾಕಂದರೆ ಪದ್ಯ ಇಲ್ಲದಿದ್ದರೂ ಅರ್ಥ ಹೇಳುವಂಥ ಒಂದು ತಾಕತ್ತಿದೆ ಇದೆ ಇವತ್ತಿನ ಅವರ ಭಾಷಣದಲ್ಲಿ ನಮ್ಗೆ ಗೊತ್ತಾಗಿದೆ ಅಷ್ಟು ಬಹಳ ಸ್ವಾರಸ್ಯವಾಗಿ ಚಂದವಾಗಿ ಅವರ ಮಾತುಗಳನ್ನು ಇಲ್ಲಿ ಪ್ರಸ್ತುತಪಡಿಸಿದ್ದಾರೆ ಅವರಿಗೂ ಶ್ರೀಮಠದ ಪರವಾಗಿ ನಮ್ಮ ಆತ್ಮೀಯರು ಅನ್ನುವಂಥ ನೆಲೆಯಲ್ಲಿ ಅವರನ್ನು ವಿಶೇಷವಾಗಿ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇವೆ ಉಳಿದಂತೆ ಈ ಬಾರಿ ಯಕ್ಷಗಾನ ಬಯಲಾಟ ಅಕಾಡೆಮಿಯ ಪ್ರಶಸ್ತಿಯನ್ನು ಗಳಿಸಿದಂಥ ಎಲ್ಲ ಕಲಾವಿದರನ್ನು ಸಾಧಕರನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸಿಕೊಂಡು ಅವರನ್ನು ಅಭಿನಂದಿಸ್ತಾ ಅವರಿಗೂ ನಮ್ಮ ಆರಾಧ್ಯಮರ್ತಿಗಳ ಅನುಗ್ರಹವನ್ನು ಈ ಸಂದರ್ಭದಲ್ಲಿ ಕಾಂಕ್ಷಿಸ್ತಾ ಇದ್ದೇವೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅಭ್ಯಾಕೃತರಾಗಿ ನಮಗೆ ಆಪ್ತರಾದಂತಹ ಪೂರ್ವಾಶ್ರಮದಿಂದಲೂ ನನಗೆ ಬಹಳಷ್ಟು ಆತ್ಮೀಯರಾದಂತಹ ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳಾಗಿ ಹಲವು ವರ್ಷಗಳಿಂದ ಸೇವೆಯನ್ನು ಇಡ್ತಾ ಬರ್ತಾ ಇರುವಂಥ ಶ್ರೀ ಪ್ರಕಾಶ್ ಅವರು ಇಲ್ಲಿ ಉಪಸ್ಥರಿದ್ದಾರೆ ಅವರ ದಕ್ಷತೆ ಎಷ್ಟರ ಮಟ್ಟಿಗೆ ಇದೆ ಅನ್ನೋದು ಆ ಸಂಸ್ಥೆಯಲ್ಲಿ ಅವರು ಇಷ್ಟು ವರ್ಷಗಳಿಂದ ಕೆಲಸ ಮಾಡ್ತಾ ಬಂದಿರೋದಕ್ಕೆ ಅದು ಸಾಕ್ಷಿಯಾಗಿದೆ ಅದರಲ್ಲೂ ವಿಶೇಷವಾಗಿ ಕಾಸರಗೋಡಿನ ಭಾಗದಲ್ಲಿ ಅತ್ಯಂತ ಪ್ರಿಯರಾಗಿ ಕಾಸರಗೋಡಿನ ಕನ್ನಡಿಗರ ಒಂದು ಏನು ಅಳಲಿದೆ ಅದನ್ನು ಬಹಳಷ್ಟು ಶೀಘ್ರವಾಗಿ ಅದನ್ನು ಕೇಳಿಸಿಕೊಂಡು ಸ್ಪಂದೆಯನ್ನು ನೀಡ್ತಾ ಬಂದವರು ಖುಷಿ ಪ್ರಕಾಶ್ ಅಂತ ಹೇಳಿಯವರು ಈಗಾಗಲೇ ಅವರು ಹೇಳಿದರು ಪ್ರಾಧಿಕಾರದಿಂದ ಕಾಸರಗೋಡಲ್ಲಿ ನಿರ್ಮಾಣ ಆಗ್ತಾ ಇರುವಂಥ ಸ್ವಭಾಭವನ ಇರ್ಬೋದು ಅಥವಾ ಭಾಳಷ್ಟು ಶಾಲೆಗಳಿಗೆ ನೀಡಿರುವಂಥ ಅನುದಾನಗಳಿರ್ಬೋದು ನಮ್ಮ ಎಡನೀರು ಸ್ವಾಮೀಜಿ ಹೈಯರ್ ಸೆಕೆಂಡರಿ ಶಾಲೆಗೆ ಕೂಡ ಕೊಠಡಿಯನ್ನು ಕಟ್ಟುವ ಸಂದರ್ಭದಲ್ಲಿ ಶ್ರೀಗಳವರ ಕಾಲದಲ್ಲಿ ಈ ಸಂಸ್ಥೆ ಅನುದಾನವನ್ನು ನೀಡಿತ್ತು ಹೀಗೆ ಕಾಸರಗೋಡಿನ ಪರ ಹತ್ತು ಹಲವು ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಕನ್ನಡಿಗರಿಗೆ ನೆರವಾಗಿ ಕನ್ನಡಿಗರ ಪ್ರೀತಿಯನ್ನು ಅವರು ಶ್ರೀ ಪ್ರಕಾಶ್ ಮಾತ್ಹೇಳಿ ಅವರು ಅವರು ಇವತ್ತು ಈ ಕಾರ್ಯಕ್ರಮದಲ್ಲಿ ಒಂದು ಉಪಸ್ಥಿತರಿದ್ದಾರೆ ಮತ್ತು ನಮಗೆ ಸಂತೋಷವನ್ನುಂಟು ಮಾಡಿದ್ದಾರೆ ಅವರಿಗೂ ಈ ಸಂದರ್ಭದಲ್ಲಿ ಆತ್ಮೀಯವಾಗಿ ಅಭಿನಂದನೆಗಳನ್ನು ತಿಳಿಸ್ತಾ ಈ ಕಾರ್ಯಕ್ರಮ ಕಳೆದ ನಾಲ್ಕು ವರ್ಷಗಳಿಂದ ಮತ್ತು ಈ ವರ್ಷ ಇಷ್ಟು ಅತ್ಯಂತ ಯಶಸ್ವಿಯಾಗಿ ಇದು ನಡಿಬೇಕಿದ್ರೆ ಖಂಡಿತವಾಗಿ ಅದನ್ನು ನಾವು ಕಾರಣರಲ್ಲ ಇದಕ್ಕಾಗಿ ಬಹಳಷ್ಟು ಮಠದ ಅಭಿಮಾನಿಗಳು ಭಕ್ತರು ತಮ್ಮದೇ ಆದಂತಹ ಯೋಗದಾನವನ್ನು ನೀಡಿದ್ದಾರೆ ಗೌರವ ಗೌರವಾಧ್ಯಕ್ಷರು ಅಧ್ಯಕ್ಷರಿಂದ ತೊಡಗಿ ಎಲ್ಲ ಸಮಿತಿಯ ಸದಸ್ಯರುಗಳು ಬೇರೆ ಬೇರೆ ಊರುಗಳಲ್ಲಿ ಕೂಡ ಸಮಿತಿಯನ್ನು ರಚಿಸಿಕೊಂಡು ತಮ್ಮಿಂದಾದಂಥ ಹೊರಕಾಣಿಕೆ ಇರ್ಬೋದು ಅಥವಾ ಸೇವೆಯನ್ನು ಇರ್ಬೋದು ಅಂತ ನೀಡಿ ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದ ಯಶಸ್ಸಿಗೆ ದುಡಿದವರು ಅಂತೆಯೇ ಈ ಅರವತ್ತು ದಿನಗಳ ಚಾತುರ್ಮಾಸ ಕಾರ್ಯಕ್ರಮಗಳಲ್ಲಿ ಧಾರ್ಮಿಕವಾದಂತಹ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡಂತಹ ಎಲ್ಲ ರಿತ್ವಜ ಬಂಧುಗಳು ಈ ಬಾರಿಯ ಹೊಸ ಒಂದು ಕಾರ್ಯಕ್ರಮದ ಅರವತ್ತು ದಿನಗಳ ಭಜನಾ ಸಂಕೀರ್ತನೆಯಲ್ಲಿ ಪಾಲ್ಗೊಂಡಂತಹ ಭಜನಾ ತಂಡಗಳು ಆ ತಂಡಗಳ ಸದಸ್ಯರುಗಳು ಅದನ್ನು ಇಲ್ಲಿ ನಡೆಸುವುದಕ್ಕೆ ನೆರವಾದವರು ಮುಖ್ಯವಾಗಿ ಎಡನೀರಿನ ಚಾತುರ್ಮಾಸ್ಯ ಅಂದರೆ ಅದೊಂದು ಸಾಂಸ್ಕೃತಿಕ ಯಜ್ಞ ಅನ್ನುವಂಥ ರೀತಿಯಲ್ಲಿ ಊರಿನಲ್ಲಿ ಹೊತ್ತು ಬಿಂಬಿಸಲ್ಪಡೋದಕ್ಕೆ ಕಾರಣ ಕಾರಣರಾದಂಥವರು ಹಲವಷ್ಟು ಜನ ಕಲಾವಿದರು ಅವರದೇ ಒಂದು ಆಸ್ತೆಯಿಂದ ಹೆಚ್ಚಿನ ಕಲಾವಿದರು ಕೂಡ ಬಂದು ಈ ವೇದಿಕೆಯಲ್ಲಿ ತಮ್ಮದೇ ಆದ ಸೇವೆಯನ್ನು ನೀಡಿದ್ದಾರೆ ಆ ರೀತಿಯಲ್ಲಿ ಅರವತ್ತು ದಿನಗಳ ಕಾಲ ಈ ವೇದಿಕೆಯನ್ನು ಇನ್ನಷ್ಟು ಇದರ ಮೆರುಗನ್ನು ಹೆಚ್ಚಿಸಿದಂಥ ಎಲ್ಲ ಕಲಾವಿದ ಬಂಧುಗಳು ಬೇರೆ ಬೇರೆ ರೀತಿಯಲ್ಲಿ ಚಾತುರ್ಮಾಸಕ್ಕೆ ಸೇವೆ ಇರ್ಬೋದು ಹೊರಕಾಣಿಕೆ ಇರ್ಬೋದು ಅಥವಾ ಇನ್ನಿತರ ರೀತಿಯಲ್ಲಿ ತಮ್ಮದೇ ಆದ ಸೇವೆ ನೀಡಿದಂತಹ ಎಲ್ಲ ಭಕ್ತ ಬಂಧುಗಳು ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಸಂದರ್ಭದಲ್ಲಿ ಹಲವಷ್ಟು ನಮ್ಮ ಈ ಪರಿಸರದ ಮಠದ ಭಕ್ತರು ಅದಕ್ಕಿಂತಲೂ ಹೆಚ್ಚಾಗಿ ನಮ್ಮ ಮಠದ ಸಿಬ್ಬಂದಿ ವರ್ಗದವರು ಯಾಕಂದರೆ ನಾವು ಮುನ್ನೂರ ಅರವತ್ತೈದು ದಿವಸವೂ ಮಠದ ಚಟುವಟಿಕೆಗಳನ್ನು ಸಹಿಸಿಕೊಂಡು ಬಹಳಷ್ಟು ಸೇವೆಯನ್ನು ಸತತವಾಗಿ ನೀಡುತ್ತಾ ಬಂದವರು ಹೀಗೆ ಹಲವಷ್ಟು ಜನ ಇದರ ಯಶಸ್ಸಿಗೆ ಕಾರಣಕರ್ತರು ಮುಖ್ಯವಾಗಿ ಮಾಧ್ಯಮದ ಬಂಧುಗಳು ಈ ಕಾರ್ಯಕ್ರಮವನ್ನು ಇಲ್ಲಿ ನಡೀತಾ ಇರುವುದನ್ನು ಹಲವು ಊರುಗಳಿಗೆ ಹಲವು ಜನರಿಗೆ ತಲುಪಿಸುವಲ್ಲಿ ತಮ್ಮದೇ ಆದಂಥ ಪ್ರಯತ್ನವನ್ನು ಅವರು ಮಾಡಿದ್ದಾರೆ ಈ ಕಾರ್ಯಕ್ರಮ ವಾಹಿನಿಯ ಮೂಲಕ ಕೂಡ ಎಲ್ಲ ದೇಶದ ಉದ್ದಗಲಕ್ಕೂ ಅದು ಪ್ರಸಾರವಾಗಿದೆ ಅದನ್ನು ಕೂಡ ವಾಹಿನಿ ಸಮರ್ಥವಾಗಿ ಅದನ್ನು ನಿರ್ವಹಿಸಿದೆ ಈ ಸಂದರ್ಭದಲ್ಲಿ ಮುಖ್ಯವಾಗಿ ಎಲ್ಲ ಕಾರ್ಯಕ್ರಮಗಳು ಕೂಡ ಯಶಸ್ಸಿಗೆ ಯಶಸ್ಸು ಸಿಗಬೇಕಿದ್ದರೆ ಅದಕ್ಕೆ ಧ್ವನಿವರ್ದಕ ಬೆಳಕು ಧ್ವನಿವರ್ಗದ ವ್ಯವಸ್ಥೆ ಅದು ಅಚ್ಚಕಟ್ಟಾಗಿರಬೇಕು ಇವತ್ತಿಲ್ಲಿ ಬಂದು ಕಾರ್ಯಕ್ರಮ ನೀಡಿದಂಥ ಎಲ್ಲ ಕಲಾವಿದರು ಕೂಡ ಅದನ್ನು ಮೆಚ್ಚಿಕೊಂಡು ಹೋಗಿದ್ದಾರೆ ಶ್ರೀಮಠದ್ದೇ ಧ್ವನಿಕರ ಧ್ವನಿವರ್ಧಕದ ವ್ಯವಸ್ಥೆ ಇದ್ದರೂ ಕೂಡ ಅದನ್ನು ಅತ್ಯುತ್ತಮವಾಗಿ ನಿರ್ವಹಿಸಿದರೆ ಮಾತ್ರ ಅದು ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಅದು ಕಾರಣ ಆಗ್ತದೆ ಆ ರೀತಿಯಲ್ಲಿ ನಿರಂತರವಾಗಿ ಬೆಳಗ್ಗೆ ಬಂದರೆ ರಾತ್ರಿವರೆಗೆ ಕೂಡ ಎಲ್ಲ ಕಾರ್ಯಕ್ರಮಗಳನ್ನು ನಿರ್ವಹಿಸುವಂಥ ಶ್ರೀ ಸಂತೋಷ್ ಅವರು ಮತ್ತು ಅವರೊಟ್ಟಿಗೆ ಲವಕುಮಾರ ಐಲವರು ಇನ್ನ ಥರ ಎಲ್ಲ ಅದಕ್ಕೆ ಸಂಬಂಧಪಟ್ಟಂಥವರು ಹೀಗೆ ಈ ಕಾರ್ಯಕ್ರಮಕ್ಕೆ ಯಶಸ್ಸಿಗೆ ತಮ್ಮನ್ನು ಒಡ್ಡಿಕೊಂಡವರು ಎಲ್ಲರನ್ನು ನಾನು ಪ್ರತ್ಯೇಕವಾಗಿ ನಾನು ಈ ಸಂದರ್ಭದಲ್ಲಿ ಹೆಸರಿಸಿದರೆ ಬಹುಶಃ ಖಂಡಿತವಾಗಿ ಅದು ಅದು ಔಚಿತ್ಯಪೂರ್ಣವಾಗಿರುವುದಿಲ್ಲ ಆ ಕಾರಣದಿಂದ ಆ ಕಾರಣದಿಂದ ಯಾರನ್ನು ಕೂಡ ಪ್ರತ್ಯೇಕವಾಗಿ ಹೆಸರಿಸಿದರೆ ಎಲ್ಲರೂ ಕೂಡ ಇದಕ್ಕಾಗಿ ದುಡಿದಿದ್ದಾರೆ ತಮ್ಮ ದೇಣಿಗೆ ನೀಡಿದ್ದಾರೆ ಅವರಿಗೆ ನಮ್ಮ ಮೂರ್ತಿಗಳಾದ ಶ್ರೀ ಮತ್ತು ಗೋಪಾಲಕೃಷ್ಣ ಸ್ವಾಮಿ ಹಾಗೂ ಈ ಗುರು ಪರಂಪರೆ ಆಯುರ ಆರೋಗ್ಯ ಭಾಗ್ಯಗಳನ್ನು ನೀಡಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಈಗಾಗಲೇ ಹಿರಣ್ಯರು ಹೇಳಿದಾಗ ಹಲವಷ್ಟು ಕಾರ್ಯಕ್ರಮಗಳು ಕೂಡ ಧಾರ್ಮಿಕವಾದಂತೂ ಈ ಸಂದರ್ಭದಲ್ಲಿ ಶ್ರೀಮಠದಲ್ಲಿ ನಡೆದಿದೆ ಅದು ಹೋಮಾದಿಗಳಿರ್ಬೋದು ಶ್ರೀಚಕ್ರ ಪೂಜೆ ಇರ್ಬೋದು ಮುಖ್ಯವಾಗಿ ಕಿಲಾರು ಪ್ರತಿಷ್ಠಾನದ ಸೇವಾ ರೂಪದಲ್ಲಿ ನಡೆದಂತಹ ಶಾಂಬ್ರವರ ನೇತೃತ್ವದಲ್ಲಿ ನಡೆದಂಥ ದೇವಿ ಭಾಗವತ ನವಾಹ ಇರ್ಬೋದು ಆನಂತರದಲ್ಲಿ ಭಾಳಷ್ಟು ಜನ ಜನಮನ್ನಣೆಯನ್ನು ಪಡೆದಂಥ ಯಕ್ಷಗಾನ ನವಾಹ ಇರ್ಬೋದು ಈಗ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಪ್ರಾಯೋಜಿಸಿದವರು ಮತ್ತು ಅದನ್ನು ತಮ್ಮದಾಗಿಸಿಕೊಂಡವರು ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಮ್ಮ ಮೂರ್ತಿಗಳ ಅನುಗ್ರಹವನ್ನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಕಾಂಕ್ಷಿಸ್ತಾ ಅವರೇ ತಿಳಿಸಿದಂತೆ ಸಂಪಾಜಿ ಯಕ್ಷೋತ್ಸವ ಪೂಜ್ಯ ಕೇಶವಾನಂದ ಭಾರತಿ ಶಿಪಾನಂಗಳವರ ಪುಣ್ಯ ಸ್ಮರಣೆಯಲ್ಲಿ ಈಗ ನಾಲ್ಕು ವರ್ಷದಿಂದ ನಡೀತಾ ಇದೆ ಅದರಲ್ಲಿ ಕೂಡ ಎಲ್ಲರೂ ಭಾಗವಹಿಸಿ ಸ್ವಾಮೀಜಿಯವರ ಅನುಗ್ರಹಕ್ಕೆ ಪತ್ರರಾಗಬೇಕು ಅನ್ನೋದಾಗಿ ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ ಮತ್ತೊಮ್ಮೆ ಬಂದಂತಹ ಎಲ್ಲ ಭಕ್ತ ಬಂಧುಗಳಿಗೆ ಅಂತರ್ಜಾಲದ ಮೂಲಕ ವೀಕ್ಷಿಸ್ತಾ ಇರುವಂತಹ ಎಲ್ಲ ಕಲಾಭಿಮಾನಿಗಳಿಗೆ ಮಠದ ಅಭಿಮಾನಿ ಬಂಧುಗಳಿಗೆ ನಮ್ಮ ವಿಶೇಷವಾದಂಥ ಪ್ರಾರ್ಥನೆಯನ್ನು ಶ್ರೀದೇವರಲ್ಲಿ ಸಲ್ಲಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ ಸರ್ವೇ ಜನಾ ಸುಖಿನೋ ಬಂತು ಓಂ ಶಾಂತಿ ಶಾಂತಿಹಿ ಶಾಂತಿ